ಮುಂಜಾನೆ ಏನು ತಿಂದೀವಿ?
ಹೌದಲ್ಲ.
ಸ್ಟಾರ್ಟಿಂಗ್ ಸ್ಟೇಜ್ ಈ ಒಂದು ತಾಸು ಆತು, ಫೀಲ್ ಆಗೋದೈತಿ. ಇದು ನನ್ನೇ ಗುರಾಯ್ಸ್ ಆಗುತ್ತೈತಿ. ಸುನಿತಾಗ ಒಳಗೆ ಅವರು ಅರ್ಶಿನ ಕುಕ್ಮ ಕೊಡತ್ತಿರ್ತಾರೆ. Guys, welcome back to Mr and Mrs Sai YouTube channel. Video quality ಒಳಗೆ ಒಂದು ಸ್ವಲ್ಪ ಡಿಫ್ರೆನ್ಸ್ ಕಾಣಿಸಾಕತ್ತೈತಿ ಅನ್ಕೋತೀನಿ. ವಾಯ್ಸ್ ಕ್ವಾಲಿಟಿ ಒಳಗೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರಬಹುದು, ಯಾಕಂದ್ರೆ ಇವತ್ತು ಹೊಸ ಫೋನ್ಲೆ ಬ್ಲಾಗ್ ಮಾಡಾಕತ್ತೀನಿ.
ಅವ್ರಿಕಾಳು ಬಂದ ಮನೆ ಮುಂದೆ, ಅವ್ರಿಕಾಳು ತರ್ತೀನಿ ಅಂತ ಹೇಳೀನಿ. ನಾನು ಸದ್ದ ರೊಟ್ಟಿ ಮಾಡಬೇಕು. ಇವತ್ತು ಒಂದು ಸ್ವಲ್ಪ ಮುಂಜಾನೆ ಎದ್ದುವಣ ವಾಮಿಟ್ ಏನೋ ಅನ್ಸಾಕತ್ತಿಲ್ಲ, ಸ್ವಲ್ಪ ಆರಾಮ್ ಅನ್ಸಾಕತ್ತೈತಿ. ಹಿಂಗೆ ಫುಲ್ ಡೇ ಇತ್ತಂದ್ರೆ ಭಾಳ ಚಲೋ ಆಗುತ್ತೆ. ಯಾವಾಗ ಮೊದ್ಲಿನ ಗತೆ ಹೊಟ್ಟೆ ತುಂಬ ಊಟ ಮಾಡಲಿ ಅಂತ ಅನಿಸ್ಬಿಟ್ಟೈತಿ.
ಇವತ್ತು ನೋಡ್ರಿ, ತರಕಾರಿ ತಿನ್ನಾಕತ್ತೀವಿ ಮುಂಜಾನೆ, ಯಾಕಂದ್ರೆ ಸುನಿತಾ ಸ್ವಲ್ಪ ಹುಷಾರಾದಂಗೆ ಅನಿಸ್ತಾಳ, ರೊಟ್ಟಿ ಮಾಡಾಕತ್ತಾಳಕಿ. ಅದಕ್ಕೆ ನಾವು ಫಸ್ಟ್ ಕ್ಲಾಸ್ ಇದನ್ನು ಸೋಸ್ತೀನಿ, ಸೋಸಿ ತರಕಾರಿ ಉಣ್ಣು ಮುಂಜಾನೆ. ಫಸ್ಟ್ ಕ್ಲಾಸ್. ಆಹಾ, ಇದ್ರ ಮುಂದೆ ಹೊಲಸಂತ ಸ್ಮೆಲ್ ಮಸ್ತ್, ಭಾರಿ ಇಷ್ಟ. ಊರ ಕಡೆ ಹೋದ್ರೆ ಡೈಲಿ ಇದನ್ನ ತಿನ್ನೋದು ನಾವು. ಇದನ್ನ ಅಂದ್ರೆ ಇದೇ ಥರ ಬರೀ ತರಕಾರಿ ತಿನ್ನೋದು ಭಾರಿ ಇರ್ತೈತಿ ಮಜಾ. ಇದ್ರ ಮುಂದೆ ಯಾವ ಪಿಜ್ಜಾ ಇಲ್ಲ, ಯಾವ ಬರ್ಗರ್ ಇಲ್ಲ, ಏನಿಲ್ಲ. ಎಷ್ಟು ಟೇಸ್ಟ್ ಇವೆಲ್ಲ, ಸೂಪರ್. ಇದ್ರ ಜೋಡಿ ಮೊಸರು ಇಲ್ಲಿ ಹಾಕ್ಬಿಡು.
ಮ್ಯಾಗ ಸೈಡ್ ಹಾಕ್ಲಿ?
ಸೈಡ್ ಹಾಕು. ಒಂದು ವಾರ ಮೇಲೆ ಆಯ್ತು, ಒಂದು ವಾರ ಮೇಲೆ ಆಯ್ತು. ನಾನೇ ಅಡುಗೆ ಮಾಡ್ತೀನಿ, ನಾನೇ ಬಾಂಡೆ ತಿಕ್ತೀನಿ. ಇನ್ನೂವರೆಗೂ ಒಂದು ದಿನ ಮೇಡಮ್ ಅವರು ಬಂದಿಲ್ಲ ಕಿಚನ್ ಸನ್ಯಾಕ. ಏನಂತೀರಿ? ಇಷ್ಟಿದ್ರೂ ನನಗೆ ಒಂದು ಹೆಸ್ರು ಇಡ್ತಾಳಕಿ, ಇವ ಸರಿ ಮಾಡಿಲ್ಲ, ಬಾಂಡೆ ಸರಿ ತಿಕ್ಕಿಲ್ಲ, ಅಡುಗೆ ಸರಿ ಮಾಡಿಲ್ಲ ಅಂತೇಳಿ.
ಏನು ಹೆಸರು? ಎಂದ ಅಂದಿರ್ಬೇಕಪ್ಪ, ಎಂದ ಅಂದಿರ್ಬೇಕು ಇವಾಗ?
ಹಾಂ, ಅಂದ್ಯಲ್ಲ, ಅದೊಂದು ಗ್ಲಾಸ್ ತಿಕ್ಕಿಲ್ಲ, ಹಾಂ, ಅದಕ್ಕೆ ಹಿಂಗೆ ಮಾಡ್ತಿ.
ಒಂದು ವಾರ ತಿಕ್ಕೆ ನಾ, ಒಂದು ಗ್ಲಾಸ್ ಒಂದು ವಾರ ತಿಕ್ಕೆ.
ಬರ್ರಿ ಎಲ್ಲರೂ ನಾಷ್ಟ ಮಾಡುವ. ಏನು ಮಾಡಿ ಬರೀ ಇದನ್ನೇ ಮಾಡ್ಕೊತ ನೋಡಿ.
ಅಂಟೇನ.
ಹ್ಞೂ, ನಾನು ಒಂದು ಸ್ವಲ್ಪ ಕೆಲಸ ಐತಿ ಪ್ರೇಮನ ಬಲ್ಲಿ, ಒಂದು ಸ್ವಲ್ಪ ಫೈಲ್ಸ್ ನನ್ನ ಸ್ಟೋರೇಜ್ ಜಾಸ್ತಿಯಾಗಿ ಅವ್ನ ಫೋನ್ ಒಳಗೆ ಹಾಕಿದ್ದೆ, ಅಲ್ಲಿಂದ ಇದ್ರಾಗ ಹಾಕ್ಕೊಂಡು ಬಂದು ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನಾನು. ಓಕೆ, ಬರ್ರಿ ಹೋಗಿ ಬರಮು. ಜಸ್ಟ್ ಬಂದು ಕೇಸ್ ಕೂತೀನಿ, ಆರೋ ಕೆಲಸ ಮಾಡಿಬಿಟ್ಟ ನನ್ನ ಮ್ಯಾಲೆ. ಬಂದು ಎತ್ಕೊಂಡೀನಿ, ಇಲ್ಲಿ ಹೊಡೆದು ಈಗ ಇಲ್ಲೆಲ್ಲ ತಳ ಹೊಡೆದು ಪೂರಾ ಹಸಿ ಹಸಿ ಮಾಡೇ ಮನೆಗೆ ಕಳಿಸ್ತಾನೆ ನನಗೆ, ಅಲ್ಲಿ ತನಕ ಕಳ್ಸಂಗಿಲ್ಲ ಅವ. ಓ, ಮೊದಲಿನ ಫೋನ ಸ್ವಂತ ಕೊಟ್ಬಿಟ್ಟಿನಲ್ಲ ಬಾಬು, ಅದಕ್ಕೆ ಈಗ ಏನೇನು ಮಾಡ್ಯಾಳ, ಏನೇನು ಸುದ್ದಿ, ಅದ್ರೊಳಗೆ ಏನೇನು ಆಕಿ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ಎಲ್ಲ ಆ್ಯಪ್ಸ್ ಎಲ್ಲ ಹೆಂಗೆ ಹೆಂಗೆ ಬೇಕು ಹಂಗೆ ಇಟ್ಕೋತಾಳೆ. ಮತ್ತು ಇದು ಯಾವುದೋ ಕಾಮನ್ ಬಿಲ್ಲಿನ ಬ್ಯಾಕ್ ಅವ್ರು ಕೇಳಿ, ಕಾಮನ್ ಬಿಲ್ ಪಾತ್ರೆಗೆ ತೀರ್ಬೇಕಂತ ನಗು ಹತ್ತಿತ್ತು ನನಗೆ ಅದನ್ನೆಲ್ಲ ಕೇಳೋದು ಕೇಳಿ. ನೋಡ್ರಿ, ಹೋಗಿ ಬರುತ್ತನಾನು ಮೇಡಮರು ಇನ್ನೂ ಬಿಟ್ಟಿಲ್ಲ. ಅಂಥದ್ದು ಏನಾರ ಮಾತಾಡ್ತಿಲಿ.
ನಮ್ಮ ಅವ್ವನ ಜೊತೆ ಮಾತಾಡತ್ತೀನಿ, ಯಾಕಂದ್ರೆ ನಮ್ಮ ತಂಗಿ.
ಅದೇ ಹೇ
ನಿನಗ ಚೈನ್ ಹಾಕ್.
ಸಿಗದೆ ಹೋದರೆ ನೀನು ನನಗೆ ಅಲೆಯುವೇನ ಏನ? ಹಾಂ, ಅಲೆಯುವೇನ ಉತ್ತರಾಗೆ ಅಂತೇಳಿ. ಹಾಂ ಹಾಂ, ನಡಿ ರಯ್ಯ, ಇದನ್ನ ಎತ್ಕೊಂಡು ಹೋಗ್ಬೇಕಲ್ಲ ಈಗ ಮ್ಯಾಲಿ. ಯಾವ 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 ಹಟ್ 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 ಹಟ್. ಹ್ಞೂ, ಕರಿಬೇವಲ್ಲ ಯಾಕ ನೆಗಡಿ ಬರಂಗೆ ಕಾಣತ್ತೆ ಇವತ್ತು. ಬರತ್ ನೆಗಡಿ.
ಬಂದೇ ಬಿಟ್ಟೈತಿ.
ಹಾಂ,
ಬಂದೇ ಬಿಟ್ಟೈತಿ.
ಸ್ಟಾರ್ಟಿಂಗ್ ಸ್ಟೇಜ್ ಈ ಒಂದು ತಾಸು ಆತು ಫೀಲ್ ಆಗೋದೈತಿ. ಇಲ್ಲ, ಏನಾಗಲ್ಲ, ನಡೀತದ ಬಾರ ಬಾ.
ಬರ್ಲೇನು?
ಹಂಗೆ ತಲೆ ಕಟ್ರೆ ನೈಟಿ ಮೇಲೆ ಕರ್ಕೊಂಡು ಹೋಗುವ ನಾನು. ಬಾ. ಈ ಕಡೆ ನಮ್ಮ ಸಬ್ಸ್ಕ್ರೈಬರ್ಸ್ ಮನೆಗೆ ಬಂದ್ವಿ ನಾವು. ಚಾ ಕುಡ್ದು ಹೋಗ್ಬರ್ರಿ ಅಂತಂದ್ರೆ ಚಾ ಕುಡಿಯಾಕ ಬಂದಿದ್ವಿ. ಇದು ನನ್ನೇ ಗುರಾಯ್ಸ್ ಆಗುತ್ತೈತಿ. ಸುನಿತಾಗ ಒಳಗೆ ಅವರು ಅರ್ಶಿನ ಕುಂಕುಮ ಕೊಡತ್ತಾರ ಸೊ ಅದಕ್ಕಲ್ಲಿ ಹೇಳಕ್ಕೆ ಬರ್ತಿರ್ಬಹುದು. ಇದಕ್ಕೆ ಅದಕ್ಕೆ ಕ್ಯಾಮ್ರಾ ಭಾಳ ಡಿಫ್ರೆನ್ಸ್ ಐತಿ. ಇದು ಹಾಕಾಕತ್ತೀವಿ ಈಗ. ಯಾವತ್ತು ನಡೆದೈತಿ. ಲೆನ್ಸ್ ಇಂಪಾರ್ಟೆಂಟ್. ಒಂದ್ಸಲ ಭಾಳ ಸಲ ಹೋಗು ಲೆನ್ಸಿಗೆ ಒಂದ್ಸಲ ಪೆಟ್ಟು ಬಿತ್ತಂದ್ರೆ ಭಾಳ ಹಾಕ್ಬೇಕು ಮತ್ತೆ. ಈಗ ಬ್ಯಾಕ್ ಕವರು, ಗ್ಲಾಸು, ಲೆನ್ಸು ಎಲ್ಲ ಹಾಕಿಸಿ ಸುನಿತಾ ಏನೋ ತಿನ್ಬೇಕಂತ. ಏನ್ ತಿಂತೀವ?
ಜಿಲೇಬಿ.
ಜಿಲೇಬಿ ಸಮೋಸ ತಿನ್ಬೇಕಂತ. ಸೊ ಈಗ ಜಿಲೇಬಿ ಸಮೋಸ ಎಲ್ಲಿ?
ಅಲ್ಲೊಂದು ನಾನು ಕೇಳೋಣ. ಅಲ್ಲಿ.
ಹಾ, ಅಲ್ಲ ನೋಡಿ, ಅದು ಎಂಥದ್ದು ಬೇಕಂದ್ರ ಡಿಸೈನ್ ಡಿಸೈನ್ ಇರ್ಬೇಕಂತ, ಹೂವ ಇರ್ಬೇಕಂತ, ಕಾಮನ್ ಬಿಲ್ ಇರ್ಬೇಕು.
ಅಲ್ಲಿ ಅಲ್ಲಿ. ಇಂಥ ಇಲ್ಲ, ಒಟ್ಟು ಇಂಥ ಪ್ಲೇನ್ ಇರ್ಬಾರ್ದು ನಿಮ್ಗೆ.
ಹಾಂ, ಪ್ಲೇನ್ ಇರಬಾರ್ದು ಒಟ್ಟ. ಇದು ನನ್ನ ಮೊದ್ಲಿನ ಫೋನ್ ನೋಡ್ರಿ, ಬ್ಯಾಕ್ ಕವರ್ ಎಲ್ಲ ಹೆಂಗಾಗಿತ್ತು, ಫುಲ್ ಎಲ್ಲೋ ಆಗ್ಬಿಟ್ಟೈತಿ. ಇಲ್ಲಿ ಬಂದು ಈಗ <laughs> ಇಲ್ಲೈತ್ ನೋಡಿ, ಇಲ್ಲಿ ನಿನ್ ಸೈಜ್ ಎಲ್ಲೈತದು?
ಹಾಂ ಹಾಂ, ಬೇಡ.
ಹಾ, ಬೇಡ, ಈಗ ಎಲ್ಲೈತ್ ನೋಡು,
ಹಾಂ, ಅಲ್ಲಿ ನೋಡಿದ್ನಲ್ಲ ಆ ಥರ ಅಂದ್ರೆ.
ಇಲ್ಲೈತ್ ನೋಡಿ. ಈಗ ಅದ್ರಾಗ ಇಷ್ಟ ಅಂತೂ ಆಗಿಲ್ಲ, ಸೀದಾ ಆನ್ಲೈನ್ದಾಗ ತರ್ಸಿದ್ರೆ ಬೇಷ್ ಅಂತೀನಿ ನಾ. ಅಲ್ ಸುಂತ, ಆನ್ಲೈನ್ದಾಗ ಓಕೆ ಅಲ್ಲ?
ಹಿಂಗಂದ್ರೆ ಯಾವ ನಿನ್ ಬುಲ್ಡ್ಯಾಗ ಹಾಕಲ್ಲ. ಹಾಂ,
ಎಲ್ಲಿ?
ನಮ್ಮ ಮನೆ ಚೆಕ್ ಮಾಡ್ತಾರಲ್ಲ.
ಅಲ್ಲಿ ಔಟ್ ಶನಿ ಮೇಲೆ ಅಲ್ಲಿ ಹೋಗಿ ತರ್ಬೇಕೇನ?
ಮತ್ತೆ ಅಲ್ಲಿ.
ಇಲ್ಲಿ ಸರ್ಕಲ್ ಹತ್ರ ಅಲ್ಲಿ ಬೇಡ, ಅಲ್ಲೇ ಹೋಗಿ ತರುಮ.
ಹ್ಞೂ, ಅಲ್ಲಿ ಚಲೋ, ಅಲ್ಲಿ ಚಲೋ. ಅದು ಮತ್ತೆ ಮತ್ತೆ ಬೇರೆ ಕಡೆ ತಗೊಂಡ್ ಚಲೋ ಇರ್ಲಿಕ್ಕಂದ್ರೆ.
ಸರಿ, ಓಕೆ ಓಕೆ.
ಈ ಫೋನ್ಯಾಗಿಂದ ಏನಿಲ್ಲ.
ಏನಾರ ಮಾಡ್ಕೊ. ನಾನು ನೆಗಡಿ ಬರುತ್ತೆ ಅಂತ ಹೇಳಿದೆ ನಾನು ಗ್ಯಾರಂಟಿ ಇವತ್ತು. ನೋಡ್ರಿ ಬಂದೇ ಬಿಟ್ಟೈತಿ, ಫುಲ್ ಮಿಕ್ಕೈತಿ.
ಈಗ ಊಟ ಮಾಡಿ ಒಂದು ಗುಳಿಗೆ ತಗೊಂಡ್ ಮಕ್ಕೊಂಬಿಡು.
ಹಾಂ ಹಾಂ,
ವಿಕ್ಸ್ ಹಚ್ತೀನಿ ಮುಂಜಾನೆಗೆ ಎಲ್ಲ.
ನೀ ಆರಾಮಾಗಿ ಅಲ್ಲ, ನನಗೆ ಅದು ಭಾರಿ ಇದು ಆಗ್ಬಿಟ್ಟೈತಿ ನನಗೆ.
ಹೌದು, ಇವತ್ತು
ಹಾಂ, ನನಗೆ ಎಷ್ಟು ಖುಷಿ ಆಗೈತೆ ಅಂದ್ರೆ ಇವತ್ತು ಫಸ್ಟ್ ಟೈಮ್ ಎದ್ದು ಬಾಂಡೆ ತಿಕ್ಕಿಲ್ಲ ಆದ್ರೆ ಸ್ಮೆಲ್ ಬರ್ತಂತೇಳಿ ಎದ್ದು ಬಟ್ಟೆ ಗಿಟ್ಟಿ ಒಗದೆ ಸ್ಟಡಿ ಆಗ್ಯಾಳ. ನಾ ಕೆಲಸ ಮಾಡಕ್ಕೆ ನನಗೇನು ತೊಂದರೆ ಕೊಟ್ಟಿಲ್ಲ.
ಸ್ವಲ್ಪ ಮಕ್ಕೊಂಡಿಲ್ಲ ಇವತ್ತ.
ಹ್ಞೂ ಹ್ಞೂ, ಸ್ವಲ್ಪ ಮಕ್ಕೊಂಡಿಲ್ಲ.
ಸ್ವಲ್ಪ ಮಕ್ಕೊಂಡಿಲ್ಲ.
ಇದು ಒಂದು ಖುಷಿ, ಆರೋಗ್ಯ ಭಾಗ್ಯ ಅಂತಾರಲ್ಲ, ಹಿಂಗೆ ಸ್ಟ್ಯಾಂಡ್ ಇದ್ರೆ ನಡಿತೈತಿ. ಆದ್ರೆ ಇನ್ನೊಂದು ಸುಮಾರು ಚಟ ಏನಾಗ್ಬಿಟ್ಟೈತಿ ಅಂದ್ರೆ ಹೊರಗಿನ ತಿಂತಾಳಂತೆ ಈ ಟೈಮ್ನಾಗ ಈಗ.
ಇವತ್ತು ಅಂತಂದ್ರ
ಇರಲಿ, ತಿಂತಿ ಅಂದ್ರೆ ಸಾಕು, ಏನಾರು ತಂದು ಕೊಡ್ತೀನಿ.
ಎಲ್ಲ ಹಂಗೆ ಅಂತಾರೆ ಎಲ್ಲರೂ, ಇವ ತಿಂದ್ರೆ ಸಾಕಾಗೈತಿ. ವೇಟ್ ಲಾಸ್ ಆಗಿದ್ದು ಕೇಳಿ ನಮ್ಮವ್ವ. ನಿನಗೇನಾಗುತ್ತೆ ಅದನ್ನ ತಿನ್ನು, ಮತ್ತು ಸುಮ್ಮನೆ ಎಷ್ಟ್ಯಾಕೆ ಕಡಿಮೆ ಮಾಡ್ಕೊಂಡಿ ವೇಟ್ ಅನ್ನಕತ್ತ.
ಅಂತ ನಾನು ಅದನ್ನ ಹೇಳಿದ್ದು, ನಾವು ಹೇಳಿದ್ದು ಉಲ್ಟಾ ಕೇಳಿಸುತ್ತದು, ಅವ್ರವ್ರು ಹೇಳಿದ್ದು ಕರೆಕ್ಟಾಗಿ ಕೇಳುತ್ತೆ.
ನೆಗಡಿ ಬಂದೈತಂತ ವಿಕ್ಸ್ ಹಚ್ಚಿ ಮಲಗಿಸಿ ಎಬ್ಬಿಸಿ ಮತ್ತು ಈ ಸತ ಶುಂಠಿ ಚಾ ಮಾಡಿಕೊಟ್ಟಿನಿ.
ಶುಂಠಿ ಬರೋಬ್ಬರಿ ಹಾಕೇನು? ಶುಂಠಿ ಕಮ್ಮಿ ಐತಲ್ಲ.
ಎಟ್ಟೊಗೊಂಡು ಹಾಕಿನಿ.
ಹಾಂ.
ಹಾಂ.
ನಾನು ಮಧ್ಯಾಹ್ನ ಗೊತ್ತಾಗಿತ್ತು ನೆಗಡಿ ನನಗೆ ಡೆಫಿನೆಟ್ಲಿ ಬರ್ತದೆ,
ನಿನಗೆ ಸ್ಮೆಲ್ ಹೋಗೈತಿ, ಸ್ಮೆಲ್ ನೋಡೋದು.
ನೆಗಡಿ ಗ್ಯಾರಂಟಿ ಬರ್ತದೆ ಅಂತ ಹೇಳಿದ್ದು ನಾನು. ಬತ್ತು ಭಾರಿ ಬತ್ತು, 2 ದಿನ ಭಾರಿ ತ್ರಾಸಾಗುತ್ತೆ.
ಇಲ್ಲ, ಮತ್ತೆ ಈಗ ಕುಡಿಯಾ, ಊಟ ಮಾಡಿ ವಿಕ್ಸ್ ಹಚ್ಕೊಂಡು ಮತ್ತೆ ಮುಕ್ಕೊಂಬಿಡು.
ಏನು ಕುಡಿಲಿ?
ಇದು ಚಹಾ ಕುಡಿ, ವಿಕ್ಸ್ ಹಚ್ಕೊಂಡು ಮುಕ್ಕೊಂಬಿಟ್ಟೆ ಅಂದ್ರೆ ಮುಂಜಾನೆ ಕಡಿಮೆ ಆಗುತ್ತೆ. Okay, done. ಕುಡಿ. ನಾನು ಸ್ವಲ್ಪ ಹಾಕೊಂಡಿನಿ, ಕುಡಿತೀನಿ.
ಸ್ವಲ್ಪ ಇಂಥ ಕುಡಿಬೇಡ ಒಟ್ಟು, ಇಂಥ ಕುಡಿ. Hi, good morning. ಇವತ್ತು ಸಪ್ರೇಟ್ ಮಕ್ಕೊಂಡಿನ, ಮತ್ತು ಎಲ್ಲಿ ನೆಗಡಿ ಗಿಡಿ ಮತ್ತೆ ಟ್ರಾನ್ಸ್ಫರ್ ಆಗಿತ್ತು ಅಂತೇಳಿ ಮೇಡಮ್ ಅಲ್ಲಿ ಮಕ್ಕೊಂಡಾರ, ನಾ ಇಲ್ಲಿ ಮಕ್ಕೊಂಬಿಟ್ಟಿನಿ. ನಿದ್ದೆ ಹತ್ತಿಲ್ಲ ಬರೋಬ್ಬರಿ. ನೆಗಡಿ ಬಂದ್ರೆ ಹಂಗೆ ಅದು. ಬರ್ರಿ, ಎದ್ದು ಎಬ್ಸುಮಿಗ ಎದ್ದುಗಳೇನೆ ಇದು ಸ್ಟೈಲ್ ಇದು. ಹಾಂ ಹಾಂ, ನೋಡ್ರಿ. ವಾವ್. ಹಾಂ, ಎಲ್ಲಿ ಬರೋಬ ನಾನು
ಸುಡಾತೈತೆ ಸ್ವಲ್ಪ.
ಸುಡಾವತೈತಿ.
ಭಾಳ ಅಲ್ಲ, ಸ್ವಲ್ಪ.
ನೀನು ನೋಡ.
ಯವ್ವ, ನಿನ್ನ ಜನ ಜನ.
ಮೆಂತ್ಯ ಪಲ್ಯ ತಂದೀನಿ ಮುಂಜಾನೆ ತಿನ್ಬೇಕಂತ. ಈಗ ಕಾಂಗ್ರೆಸ್ ಕಸ, ಈಗ ಇವೆಲ್ಲ ವೇಸ್ಟ್ ಇದಿಷ್ಟು. ಇದು 40 ರೂಪಾಯಿ ಇದಕ್ಕೆ. ಇದ್ರಾಗ ಈ ಇನ್ನ ಸ್ವಲ್ಪ ಸೋಸಿನ ಇಷ್ಟು ವೇಸ್ಟೇಜ್ ಬಂದೈತಿ ಇಷ್ಟು. ಇದ್ರಾಗೂ ಕಲ್ಬೆರ್ಕೆ ಮಾಡೋದಾ? ಓ, ಈಗ ಈಗ ಬಂದ್ಬಿಡ್ತಿ, ತೆಗಿ ತೆಗಿರು ಇನ್ನ. ಈಗ ಕರಮಪ್ಪ, ನಮ್ಮ ಊರ ಕಡೆ ಹಿಂಗೆ ಮಾಡಲ್ಲ ಮಾರ. ಮತ್ತಿಲ್ಲಿ ಚಲೋ ಆಗೈತಿ. ಇಷ್ಟು ಬರೀ ವೇಸ್ಟ್ ಇಷ್ಟೇ ಬಂದೈತಿ. ನೋಡಾಕೆಲ್ಲ ದೊಡ್ಡದು ಕಾಣುತ್ತೆ, ಎಲ್ಲ ಈಗ ವೇಸ್ಟ್ ಐತಿ ಇದ್ರಾಗ. ಯಪ್ಪೋ, ಇನ್ನ ಯಾವ್ದು ಯಾವ್ದ್ರೊಳಗೆ ಕಲಬೆರಕೆ ಬರ್ತ ಗೊತ್ತಾಗೋಲ್ಲಪ್ಪ ನನಗೆ. ಈಗ ಇದನ್ನು ನೋಡಿ ತೊಗೋಬೇಕಾತ್ ನೋಡಿ. ಅದು ಒಳಗೆ ಹಾಕ್ಯಾರ, ಒಳಗಿಟ್ಟು ಕಟ್ಟ್ಯಾರ ಅದನ್ನು. ಅದನ್ನ ಯಾಕೆ ಕೊಯ್ಯಾಕೂತ್ ಹೇಳಿ ನೀನು?
ಪಲ್ಯ ಕೊಯ್ಲಾರ ಮಾಡ್ತಾರ.
ಕೊಯ್ಬಾರ್ದು, ಹಂಗೆ ಮಾಡಿದ್ರೆ ನಡೀತಿತ್ತದು.
ನೀವು ಮಾಡ್ತಾರ ಅದು ಕೊಯ್ಲಾರನ ಮಾಡ್ಬೇಕು.
ಅಯ್ಯೋ, ಹಿಂಗೆ ಫಸ್ಟ್ ಟೈಮ್ ಮಾಡೋದು ನಿಮ್ಮ ಮೆಂತ್ಯ ಪಲ್ಯ ಇಟ್ಟಿಟ. ನಾವಂತೂ ಕೊಯ್ಯಂಗಿಲ್ಲ. ನಮ್ದು ಹೆಂಗಿರ್ತೈತಿ ಹಂಗೆ ಸೀದಾ ನಮ್ಮ ಅವ್ವ ಹಾಕಿ ಬೆಳ್ಳುಳ್ಳಿ ಹಾಕಿ ಇದು ಮಾಡ್ಬಿಡ್ತಾಳೆ. ಈಕಿ ಪೀಸ್ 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 ಮಾಡಂತಾಳೆ. ಒಬ್ಬೊಬ್ರದ್ದು ಒಂದೊಂದು ಥರ ಪದ್ಧತಿ. ನೋಡ್ರಿ, ಈಗ ಇಟೇ ಬಂದೈತಿ 40 ರೂಪಾಯಿ. ಇಲ್ಲಿ ನೋಡ್ರಿ.
ಮತ್ತು ಪಾನ್ಗೆ ಒಡೆನ ಇಷ್ಟೇ ಆಗುತ್ತೆ.
ಈಗ ಇದು ಬರೇ ಕಸ. ಥೋ, ನನಗೆ ಇಷ್ಟು ಸಿಟ್ಟು ಬರ್ತೈತಿ. ಎಲ್ಲ ಕಡೆ ಸ್ಕ್ಯಾಮ್ ಐತಲ್ಲ ಅಂತ, ಎಲ್ಲ ಕಡೆ ಬರೀ ಸ್ಕ್ಯಾಮ್.
ಎಕ್ಸ್ಟ್ರಾ ಕೊಡ್ತಾನೆ.
ಎಲ್ಲೋ ಮೋಸ ನೋಡಿದ್ದೆ, ಇದ್ರಾಗೂ ಮೋಸ ಮಾಡಾಕತ್ತೀವಿ. ಹುಷಾರಾಗಿರಿ ಎಲ್ಲ ಸ್ವಲ್ಪ. ಎಲ್ಲ ರೆಡಿ ಆಗಿ ಬರೀ ಪಾಕ. ನೀರು ಹಾಕಿ, ನೀರು ಹಾಕಿ.
ತತ್ತಿ.
ಎಷ್ಟು? ಮೂರ ತತ್ತಿ ಹಾಕಿದ್ರೆ ಮೆಂತ್ಯ ಪಲ್ಯ ಹಾಕೈತೇನ? ಹಾಂ, ಅಂದ್ರೆ ಈ ಕಡೆ ಕೋಲ್ಡು ಹೀಟು ಎರಡು ಬ್ಯಾಲೆನ್ಸ್ ಹಾಕೋ. ಬುರ್ಜಿ ತತ್ತಿ ಒಳಗಿಂದು ಪ್ರೋಟೀನ್ ಸಿಕ್ಕಂಗೆ ಆಗುತ್ತೆ, ಹೀಟ್ ಕಮ್ಮಿನೂ ಆಗುತ್ತೆ, ಮೆಂತ್ಯ ಪಲ್ಯ ಒಳಗಿಂದು ಪ್ರೋಟೀನ್ ಸಿಕ್ಕಂಗೆ ಆಗುತ್ತೆ. ಚಲೋ ಐತಿ. ನೀರು ಇಟ್ಕೊಂಡಿನಿ, ಜಳಕ ಮಾಡ್ಬೇಕು ಈಗ. ಈಗ ಒಂದು ನೋಟಿಸ್ ಮಾಡಿದ್ರೆ ಅನ್ಸುತ್ತೆ, ಒಗ್ಗರಣೆ ಹೊಡ್ಯಾಕತ್ತಿದ್ಲು ಸುಂತ. ಅಂದ್ರೆ ನಾನೇ ನೆನ್ಸಕ್ಕೆ ಹೋಗಲಿಲ್ಲ ಒಗ್ಗರಣೆ ಹೊಡ್ಯಾಕತ್ತೀನಿ ಅಂತೇಳಿ. ಮೋಸ್ಟ್ಲಿ ಎಲ್ಲ ಕಟ್ ಮಾಡಾದ್ಮೇಲೆ ಪ್ರತಿ ಸಲ ಕಟ್ನು ಮಾಡ್ತಿದ್ದಿಲ್ಲ, ಈ ಸಲ ಕಟ್ ಮಾಡಿ ಬರ್ತಿರ್ಬೇಕು ಬಿಡು ಅಂತೇಳಿ ಜಸ್ಟ್ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದ್ಗಳೇ ಓಡ್ ಬಂದು ಒಳಗೆ ಬಾಗ್ಲ ಹಾಕೋತಿದ್ಲು. ತಾನೇ ಒಗ್ಗರಣೆ ಹಾಕಿ ನನಗೆ ವಂಡರ್ ಆಗ್ಬಿಟ್ಟೈತಿ. ಮೋಸ್ಟ್ಲಿ ಭಾಳ ಆರಾಮಾಗಿರ್ಬೇಕು ಅನ್ಸುತ್ತೆ ನನಗಂತೂ. ಇಷ್ಟೇ ಸಾಕು. ನಿಜವಾಗ್ಲೂ ಒಂದು ನರಕದಲ್ಲಿಂದ ಹೊರಗೆ ಬಂದಂಗೆ ಆಯ್ತು ನನಗೆ. ಎಷ್ಟು ಒಂದು 3 ದಿನ ನಾನು ವ್ಲಾಗೇ ಮಾಡೋಕೆ ಹೋಗಲಿಲ್ಲ. ಇದು ಸೆಂಟ್ರೊಳಗೆ 3 ದಿನ ಒತ್ತಾಡ್ಬಿಟ್ಟಿನಿ. ಏನು ಅವಾಗ ವ್ಲಾಗ್ ಮಾಡಿದ್ರು ಬರೇ ಅದೇ ತೋರಿಸೋದು, ಅದೇ ತೋರಿಸೋದು, ಬರೇ ವಾಮಿಟ್ ಆಗುತ್ತೆ, ಹಂಗೆ ಹಿಂಗೆ ಅಂತೇಳಿ ಅಂತಾರೆ ಅಂತೇಳಿ. ನನಗೆ ಅಷ್ಟು ಮೂಡು ನಿಂತಿಲ್ಲ ವ್ಲಾಗ್ ಮಾಡೋಕೆ. ಸೊ ಇವತ್ತು ನಿಜವಾಗ್ಲೂ ಲಿಟ್ರಲಿ ನರಕದಲ್ಲಿಂದ ಹೊರಗೆ ಬಂದಂಗೆ ಆಗಿತ್ತು ನನಗೆ. ಮನ್ಯಾಗ ಹೆಣ್ಮಕ್ಳು ಆ್ಯಕ್ಟಿವ್ ಆಗಿದ್ರೇ ಎಲ್ಲ ಕರೆಕ್ಟಾಗಿರೋದು. ಯಾಕಂದ್ರೆ ನಾ ಎಷ್ಟು ಕ್ಲೀನ್ ಇಟ್ಕೊಂಡ್ರು, ಅಡುಗೆ ಮನೆ ಎಷ್ಟು ಕ್ಲೀನ್ ಇಟ್ಕೊಂಡ್ರು, ಅಡುಗೆ ಮನೆ ತುಂಬ ಏನೇನೋ ಸ್ವಲ್ಪ ಹುಳ ಹಾರಾಡೋದು, ಸೊಳ್ಳೆ ಗಿಳ್ಳಿ ಆ ಥರ ಆಗೇ ಆಗ್ತಿದ್ವು. ಬಟ್ ಇವತ್ತು ಸ್ವಂತ ಒಂದು ದಿನ ಒಳಗೆ ಕಿಚನ್ದಾಗ ಬಂದಿದ್ದಕ್ಕೆ ಏನೋ ಸ್ವಲ್ಪ ಡಿಫ್ರೆನ್ಸ್ ಅನ್ಸುತ್ತೆ. ನಾವು ಗಂಡ್ಮಕ್ಳು ಎಷ್ಟು ಮಾಡಿದ್ರು ಅದು ಕ್ಲೀನ್ ಕ್ಲೀನ್ ಆಗಲ್ಲ. ಹೆಣ್ಮಕ್ಳು ಹೆಣ್ಮಕ್ಳು. ಅದಕ್ಕೆ ಹೇಳೋದು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕಂತ ಎದಕ್ಕೆ ಅಂತಾರೆ ಇದಕ್ಕೆ. ಆದ್ರೆ
ಏನು ಗುಸು ಗುಸು ಮಾತಾಡತ್ತಿ?
ಏನಿಲ್ಲ. ಊಟ ಮಾಡುವ ನಡಿ. ಯಾಕಂದ್ರೆ ಆಕಿಗ ನೆನಪಿಸೋದು ಬೇಡ, ನೀವು ಒಗ್ಗರಣೆ ಹೊಡೆದಿಲ್ಲ ಅಂತ ತನ್ನ ಪಡಿತಾ ಹೊಡೆದ್ಬಿಟ್ಟ. ಮತ್ತೆ ನೆನಪಿಸಿ ಮತ್ತೆ ಉಲ್ಟಾ ಆದಂಗೆ ಆಗಬಾರ್ದು. ನನ್ನ ಸಂತೋಷ, ನನ್ನ ಖುಷಿ ನನಗೆ ಗೊತ್ತು ಎಷ್ಟು ಖುಷಿ ಆಗೈತೆ ಅಂತೇಳಿ. ಸೊ thank you, ಎಲ್ಲರೂ ಭಾಳ ಸಜೆಸ್ಟ್ ಮಾಡೀರಿ. ಪ್ರತಿಯೊಂದು ಸ್ಟೆಪ್ಪಿಗೂ ಈ ಥರ ಮಾಡಿರಿ, ಆ ಥರ ಮಾಡಿರಿ, ಅಷ್ಟು ದಿನ ಇರುತ್ತೆ, ಇಷ್ಟು ದಿನ ಇರುತ್ತೆ ಅಂತೇಳಿ. ಈಗ ಮೋಸ್ಟ್ಲಿ 4ನೇ ತಿಂಗಳು ಮುಗಿಯಾಕೆ ಸನ್ನೆ ಬಂದೈತಿ, ಕಮ್ಮ ಆಗೋದೈತೆ ಅನ್ಸುತ್ತೆ. ಕಮ್ಮ ಆದ್ರೆ ಸಾಕಪ್ಪ ದೇವ್ರೆ. ನಾಷ್ಟ ಮಾಡಿ ಬರ್ರಿ ಮೊದಲು. ನೋಡ್ರಿ, ಅಮ್ಮವ್ರು ಏನೇನು ಮಾಡ್ಯಾರ ಇವತ್ತು, ಅವ್ರ ಕೈಯಾರೆ ಮಾಡ್ಯಾರ. ಮೆಂತ್ಯ ಪಲ್ಯ ಹಾಕಿ ತತ್ತಿ ಪಲ್ಯ ಮಾಡ್ಯಾಳ.
ಚಪಾತಿ ಮಾಡ್ಯಾಳ. Thank you.
ಹಾಕೋ.
ಖರೆ ನೋಡು ಸುಂಟ, ಮೆಂತ್ಯ ಪಲ್ಯ ಕಟ್ ಮಾಡಿ ಹಾಕಿಯಲ್ಲ, ಖರೆ ನೋಡು, ದೊಡ್ಡ ದೊಡ್ಡ ಹಾಕಿದ್ರೆ ಇದು ಅನ್ಸುತ್ತಲ್ಲ, ಕಟ್ ಮಾಡಿ ಹಾಕಿದ್ರೆ ಕಾಳು ಕಾಳು ಕಾಳು. ವಾವ್, ಚಲೋ. ನನಗೇನಿದು ಸಣ್ಣ ಚಪಾತಿ. ಒಂದ್ಸಲ ರೊಟ್ಟಿ ಮಾಡಲಿ ಚಪಾತಿ ಮಾಡಲಿ ಲಾಸ್ಟಿಗೆ ಒಂದು ಸಣ್ಣ ಮಾಡ್ತಿದ್ಲು. ಭಾಳ ದಿನದಲ್ಲೇ ಮಿಸ್ ಮಾಡ್ಕೊಳಕತ್ತಿದ್ದೆ. ಮತ್ತೆ ಬರ್ರಿ ಎಲ್ಲರೂ, ಎರಡನೇ ದಿನ ನಾಷ್ಟ ಮಾಡೋಣ. ಜವಾರಿ ಊಟ, ಜವಾರಿ ನಾಷ್ಟ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವು. ಹಿಂಗೆ ಅಡಿಗೆ ಮಾಡೋದು ಎಷ್ಟು ದಿನ ಆಗೈತೆ ಹೇಳಿ ನೀನು ಹಿಂಗೆ ನಿಂತು?
ಒಂದು ವಾರ ಆಯ್ತು ಅಷ್ಟೇ.
ಏಯ್, ನನಗದು ಒಂದು ವರ್ಷ ಅನ್ಸೈತಿ.
10 ವರ್ಷ ಅನ್ಸಿಲ್ಲ.
ಒಂದು ವರ್ಷ ಅನ್ಸೈತ್ರಿ ಮೇಡಮ್, ಒಂದು ವರ್ಷ ಅನ್ಸೈತಿ. ಮಧ್ಯಾಹ್ನ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ನನ್ನ ಕೆಲಸ ಇತ್ತು, ಹೋಗಿದ್ದೆ. ಇವತ್ತು ಸೀದಾ ಸಂಜೆನ ಬಂದು ಮರಗಿರಿ ತಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ದೇವ್ರಿಗೆ ಈಗ ದೀಪ ಹಚ್ಚೋದು ಇದೇ ಖುಷಿ ಒಳಗೆ. ನನಗೆ ತತ್ತಿ ತಿಂದ ನೆನಪಿಲ್ಲ, ಹೊಸ್ಲಿಗೆಲ್ಲ ನೀರು ಹಾಕೀನಿ. ಇನ್ನೇನು ದೀಪ ಹಚ್ಬೇಕಂದೆ, ಉದ್ರ ಕಡ್ಡಿ ಹಿಡ್ಕೊಂಡೆ, ಏನೋ ಮಿಸ್ಟೇಕ್ ಐತಲ್ಲ ಅಂತ ಅನಿಸ್ತು. ಮುಂಜಾನೆ ತತ್ತಿ ತಿಂದ ನೆನಪಂತು. ಮನ್ಸು ಅರ್ಧಂಬರ್ಧ ಇಟ್ಕೊಂಡು ಮಾಡಬಾರ್ದು. ಒಂದ್ಸಲ ಏನು?
ಊದಿನ ಕಡ್ಡಿ ಹಚ್ಚಿದೆ ಅಂದೆ.
ಮುಂಜಾನೆ ಏನು ತಿಂದೀವಿ?
ಹೌದಲ್ಲ.
ಐ, ನನಗೂ ಹಿಂಗೆ ಸಡನ್ ಆಗಿ ನೆನಪಾಗಿದ್ದು. ನಡೀತೈತೇನು ತತ್ತಿ ತಿಂದ್ರೆ? ನಡೀತೈತೆ ತತ್ತಿ ತಿಂದ್ರೆ?
ಬ್ಯಾಡ.
ಕಡ್ಲಿ ಊರಾಗ ತಂದಿದ್ದೆವು ನೋಡಿ, ಹೆಂಗದ?
ನಮ್ಮ
ಚಲೋ ಹೊಡ್ದು. ನಿಮ್ಮ ಹೊಲ್ದವ್ರು ಅಂದ್ರೆ ಏನು ಮಾಡ್ಬೇಕು ಈಗ?
ಹೇಳಿದೆ, ನಮ್ಮ ಹೊಲ್ದಾಗ ಬೆಳೆದಿದ್ದು.
ಅದಕ್ಕೆ ಸುನೀತಾ ಸುನೀತಾ ಅಂತ ತಿಂದಂಗೆ ತಿಂದಂಗೆ ಒಮ್ಮೆ ಹಿಂಗೆ ಕಡಿತ್ನಲ್ಲ, ಸುನೀತಾ ಸುನೀತಾ ಅಂತವಲ್ಲ. ಬಿಟ್ರೆ ಇವತ್ತೊಂದು ದಿನ ನನಗೆ, ಮತ್ತು ನಾಳೆಗೆ ಒಂದಿನ ಹಿಂಗೆ ಬೀಳ್ಬೇಕಾಗತ್ತೆ. ಅದಕ್ಕೆ ಹೋಗಿ ಮೊದಲು ಟ್ಯಾಬ್ಲೆಟ್ ತರ್ತೀನಿ. ಟ್ಯಾಬ್ಲೆಟ್ ತಂದು ತೊಗೊಂಡು ಮಕ್ಕೊಂಡ್ರೆ ನಾಳೆಗೆ ಆರಾಮಾಗಿ ಅದು ಆ್ಯಕ್ಟಿವ್ ಆಗಿರ್ಬೋದು. ಸಾಕು, ಒಂದು ನಾಲ್ಕು ಗುಳಿಗೆ. ಎಲ್ಲ ಟ್ಯಾಬ್ಲೆಟ್ ತೊಗೊಂಡು ಏನು ಮಾಡೋದು ನಾವು? ಯಾವ್ಯಾವ ಕೊಡಾಕತ್ತಾರ ಅವ್ರು ನೆಗಡಿಗೆ ಅದಕ್ಕೆ ಇದಕ್ಕೆ ಕೊಡೋತ್ ನಾ ಅಂದ್ರೆ ನೆಗಡಿಗೆ ಬೇರೆ, ಮೈಕೈ ನೋವು ಐತನಂತ. ಆಯ್ತು, ಮೈಕೈ ನೋವು ಅದಕ್ಕೂ ಒಂದು ಒಟ್ಟೊಂದು ಎರಡೆರಡ್ರಂಗೆ ಆರು ಟ್ಯಾಬ್ಲೆಟ್ ಕೊಟ್ಟಾನ. ಆರು ಟ್ಯಾಬ್ಲೆಟ್ ಕೊಟ್ಟು 80 ರೂಪಾಯಿ ಅಂತ. ನನಗೆ ಅಂಥವೆಲ್ಲ ಇರಲ್ಲಪ್ಪ. ಮುಂಜಾನೆ ಅನ್ನೋದ್ರಾಗ ನಾನು ಕ್ಲಿಯರ್ ಆಗ್ಬಿಡ್ತೀನಿ. ಜಸ್ಟ್ ಮುಂಜಾನೆ ಅಂದ್ರೆ ಒಂದು ಯಾವುದೇ ಟ್ಯಾಬ್ಲೆಟ್ ತೊಗೊಂಬಿಟ್ರೆ ಕ್ಲಿಯರ್ ಆಗ್ಬಿಡ್ತೀನಿ ನಾನು. ಓನುವ.
ತಂದೆ ಗುಳಿಗೆ.
ಹಾಂ.
ಡೋಲಾ.
ಹಾಂ, ನಾ ಅಡುಗೆ ಮಾಡಿದ್ರೆ ಕಿಚನ್ ಹಿಂಗೆ ಇರತ್ತಿದ್ದಿಲ್ಲ ಗೊತ್ತ. ಇಬ್ಬರೇ ಏನು ಮಾಡಿ ಸಾರು, ನನ್ನ ಫೇವ್ರೇಟ್ ಬ್ಯಾಳೆ ಸಾರು ಮಾಡ್ಸಿ ಇವತ್ತು. ಎಷ್ಟು ದಿನ ಆದಮೇಲೆ ಬ್ಯಾಳೆ ಸಾರು ಬ್ಯಾಡ ಬ್ಯಾಡ ಅಂತ ಗೊತ್ತಿತ್ತು, ಇವತ್ತು ಖುದ್ದಾಗಿ ಮಾಡಿಕೊಟ್ಟ.
ಮಸ್ತ್. ಯಾವ ಪಾಪಡಿ ಸುಂತಾಯೋ ಇದು?
ಮೆಣಸಿನ ಹಪ್ಪಳ.
ಮೆಣಸಿನ ಹಪ್ಪಳ, ಮೆಣಸಿನ ಪಾಪಡ್, ಮೆಣಸಿನ ಹಪ್ಪಳ ಮಸ್ತ್, my favourite. ಗೋಡಿದಿ ಹುರಿ ಹುರಿ ಸ್ಟೈಲ್ ನೋಡ್ರಿ. ಹಕ್ ಹಕ್. ಯಾರು ಮುಲ್ಲಂಗಿ ಸಾರು, ನಿನ್ ಲವರ್ ಯಾರು?
ಚಪ್ಪಲ ಕೊಂಜಾರು.
ಓ, ಅಕಸ್ಮಾತ್ ಜಾಸ್ತಿ ತಿಂದೆ ಅಂದ್ರೆ ರೈಸ್ ಮಾಡ್ಕೋಬೇಕು ನೋಡ ನೀ. ನನಗೆ ಹೇಳಕ್ ಹೋದ್ರೆ ಭಾಳ ತಿಂದು ತಿಂದೆ, ಬಾಯಿ ಕೆಟ್ಟೈತೆ ನಂದು. ಹಾಂ, ಹಾಕ್ ಹಾಕ್ ಹಾಕ್. Thank you. ಸ್ಮೆಲ್ಲ ಬರೋಲ್ಲ ನನಗೆ, ನೆಗಡಿ ಬಂದೈತಲ್ಲ, ಹೆಂಗೆ ಗೊತ್ತಾಗುತ್ತೆ? ಇಡು, ಹೇಗೆ ಇಟ್ಕೋಬೇಕೇನು ಅದನ್ನು? ಭಾಳ ಮಿಸ್ ಮಾಡ್ಕೊಂಡಿದ್ದ ಇದನ್ನು. ನನ್ನ ಸಲಾಗ ಒಂದು ಹೊಸ ಕತಿ ಇವತ್ತು. ಕತಿ ಹೇಳಿ ಮಲಗಿಸ್ತಾರೆ. <coughs> ಓಕೆ, ಹಾಂ.
ಓದ್ಲೇನ? ಓದಿ ಆಮೇಲೆ ಹೇಳೆ.
ಓದ್ಕೋತ ಹೇಳಿ, ಅರ್ಥ ಆಗತ್ತೆ ಎಲ್ಲರಿಗೆ.
ಓದ್ಕೋತ ಹೇಳಕ್ಕಾಗಲ್ಲ.
ಅದೇ ಓದು ಓದು ಸುಮ್ಮ.
ಓದ್ಬಿಡ್ಲೆ?
ಹಾಂ.
ಓದಿದ ಅರ್ಥ ಆಗುತ್ತಿಲ್ಲ.
ಹ್ಞೂ, ಓದು. ದೊಡ್ಡದೈತೇನು ಕತಿ?
ಇಷ್ಟೇ.
ಹಾಂ, ಚಲೋ ಕತಿ ಹೇಳ. ಹಾಂ.
ಓದ್ಲೆ? ಶತ್ರುವನ್ನು ಎಂದು ನಂಬಬೇಡ ಕತೆ ಹೆಸರು. ಒಂದು ಹಳ್ಳಿಯ ಹೊರಗೆ ಒಂದು ಕೆರೆ ಇತ್ತು. ಆ ಕೆರೆಯಲ್ಲಿ ತುಂಬಾ ಮೀನುಗಳು ವಾಸ ಮಾಡುತ್ತಿದ್ದವು. ಆ ಕೆರೆಯಲ್ಲಿ ಮಳೆಗಾಲದಲ್ಲಿ ನೀರು ತುಂಬಿತ್ತಾದರೂ ಬೇಸಿಗೆಯಲ್ಲಿ ಅದು ಬಹುತೇಕ ಒಣಗಿ ಹೋಗಿರುತ್ತಿತ್ತು. ಆ ಕೆರೆಗೆ ಆಗಾಗ ಒಂದು ಜೋಡಿ ಕೊಕ್ಕರೆ ಬರುತ್ತಿದ್ದವು. ಅವು ಬಂದಾಗ ಆ ಕೆರೆಯಿಂದ ತುಂಬಾ ಮೀನುಗಳನ್ನು ಹಿಡಿದು ತಿನ್ನುತ್ತಿದ್ದವು. ಕೊಕ್ಕರೆಗೆ ಅಲ್ಲಿಗೆ ಬರುವುದು ಮೀನುಗಳಿಗೆ ಇಷ್ಟವಿರಲಿಲ್ಲ. ಆ ಕೊಕ್ಕರೆಗಳು ಕೆರೆಯ ಮೇಲಿನಿಂದ ಹಾರುತ್ತಿದ್ದರೂ ಅವು ಯಾವ ಕೊಕ್ಕರೆಗಳೆಂದು ಆ ಮೀನುಗಳಿಗೆ ಗೊತ್ತಾಗುತ್ತಿತ್ತು. ಅವು ಕೂಡಲೇ ನೀರಿನೊಳಗೆ ಹೋಗಿಬಿಡುತ್ತಿದ್ದವು. ಅವು ಆಮೇಲೆ ತುಂಬಾ ಹೊತ್ತು ಮೇಲೆ ಬರುತ್ತಲೇ ಇರಲಿಲ್ಲ. ಮೀನುಗಳಿಗೆ ಕೊಕ್ಕರೆಗಳು ತುಂಬಾ ಹೊತ್ತು ಕಾಯಬೇಕಾಗಿತ್ತು. ಹೀಗೆ ಮೀನುಗಳು ಸಿಗದೆ ಹೋದಾಗ ಆ ಕೊಕ್ಕರೆಗಳು ಮೀನುಗಳನ್ನು ಮೋಸದಿಂದ ಹಿಡಿದು ತಿನ್ನಲು ಒಂದು ಉಪಾಯವನ್ನು ಮಾಡಿದವು. ಒಂದು ದಿನ ಅವೆರಡೂ ಕೆರೆ ದಂಡದಲ್ಲಿ ಕುಳಿತುಕೊಂಡು ಅಳತೊಡಗಿದವು. ಅವುಗಳು ಅಳುವುದು ಮೀನುಗಳಿಗೆ ಕೇಳಿಸಿತು. ಒಂದು ದೊಡ್ಡ ಮೀನು ನೀರಿನಿಂದ ಮೇಲೆ ಬಂದು ಕೇಳಿತು, "ಕೊಕ್ಕರೆಯನ್ನ, ಯಾಕೆ ಅಳುತ್ತಿದ್ದೀಯಾ? ಏನಾಯಿತು?" ಒಂದು ಕೊಕ್ಕರೆ ಹೇಳುತ್ತ, "ಏನ್ ಹೇಳಿ ತಮ್ಮ, ಈ ಸುದ್ದಿ ನಿಮಗೂ ನಮಗೂ ಎಲ್ಲರಿಗೂ ಬೇಸರ ಉಂಟು ಮಾಡುವಂಥದ್ದು." "ಏನದು ಅಂಥದ್ದು ದುಃಖಕರ ಸುದ್ದಿ?" ಅಂತ ಕೇಳುತ್ತ. "ಈ ಬೇಸಿಗೆಯಲ್ಲಿ ಈ ಕೆರೆ ಸಂಪೂರ್ಣವಾಗಿ ಬತ್ತಿ ಹೋಗುವುದೆಂದು ಜೋಯಿಸರೊಬ್ಬರು ಭವಿಷ್ಯ ಹೇಳಿದ್ದಾರೆ. ನಾವು ಹೇಗೆ ಬದುಕಿಕೊಳ್ಳುತ್ತೇವೆ? ಆದರೆ ನಮಗೆ ನಿಮ್ಮದೇ ಚಿಂತೆಯಾಗಿದೆ." ಮೀನಿಗೆ ತುಂಬಾ ಭಯವಾಯಿತು. ಕೂಡಲೇ ಅದು ನೀರಿನೊಳಗೆ ಹೋಗಿ ಈ ವಿಷಯವನ್ನು ಬೇರೆ ಮೀನುಗಳೊಂದಿಗೆ ಚರ್ಚಿಸಿತು. ಚರ್ಚೆ ಮಾಡಿದ ಮೇಲೆ ಆ ಮೀನು ಹೊರಬಂದು ಹೇಳಿತು, "ಕೊಕ್ಕರೆಯನ್ನ, ನೀವು ನಮ್ಮ ಹಿತೈಷಿಗಳಂತೆ ಕಾಣುತ್ತೀರಿ. ದಯವಿಟ್ಟು ನಮಗೆ ಸಹಾಯ ಮಾಡಿ.
ಪಕ್ಕದಲ್ಲೇ ಇರುವ ನದಿ ವರ್ಷ ಪೂರ್ತಿ ನೀರು ಇರುತ್ತದೆ. ಆದ್ರಿಂದ ಇಲ್ಲಿ ಮೀನುಗಳೆಲ್ಲವೂ ಅಲ್ಲಿಗೆ ಹೋಗುವುದು ಒಳ್ಳೆಯದೆಂದು ಸಲಹೆ ಮಾಡಿದ ಕೊಕ್ಕರೆಗಳು ಮನೆಯ ಬದಲಾಯಿಸುವ ಈ ಕಾರ್ಯದಲ್ಲಿ ಮೀನುಗಳಿಗೆ ಸಹಾಯ ಮಾಡಲು ತಾವು ಸಿದ್ಧ ಎಂದವು. ಕೊಕ್ಕರೆಗಳು ಬಲು ಸುಳ್ಳುಗಾರರು ಎಂದು ಮೀನುಗಳಿಗೆ ಗೊತ್ತಿರಲಿಲ್ಲ. ಆದ್ರಿಂದ ಅವು ಕೊಕ್ಕರೆಗಳು ಈ ಸಹಾಯ ಹಸ್ತವನ್ನು ಸ್ವೀಕರಿಸಿದವು. ಮರುದಿನ ಮೀನುಗಳ ಮನೆ ಬದಲಾವಣೆ ಕಾರ್ಯ ಪ್ರಾರಂಭವಾಯಿತು. ಕೊಕ್ಕರೆ ಒಂದೊಂದೇ ಮೀನಿನನ್ನು ಕೊಕ್ಕೆಯಲ್ಲಿ ಕಚ್ಚಿಕೊಂಡು ಹೋಗಿ ಒಂದು ಬೆಟ್ಟದ ಬುಡದಲ್ಲಿ ಕುಳಿತು ಅವುಗಳನ್ನು ತಿಂದು ವಾಪಸ್ಸು ಬರುತ್ತಿತ್ತು. ಕೆಲವೇ ದಿನಗಳಲ್ಲಿ ಕೆರೆಯಲ್ಲಿನ ಮೀನುಗಳ ಸಂಖ್ಯೆ ಕಡಿಮೆಯಾಗತೊಡಗಿತು. ಅಲ್ಲಿ ಉಳಿದ ಮೀನುಗಳು ತಮ್ಮ ಬಂಧು ಬಳಗದವರೆಲ್ಲ ನದಿಯಲ್ಲಿ ಸುರಕ್ಷಿತನಾಗಿ ನೆಮ್ಮದಿಯಿಂದ ಇದ್ದಾರೆಂದು ತಿಳಿದಿದ್ದವು. ಆ ಕೆರೆಯಲ್ಲಿ ಒಂದು ಆಮೆ ಇತ್ತು. ಆ ಮೀನುಗಳಿಗೆ ಒಳ್ಳೆಯ ಸ್ನೇಹಿತನಾಗಿತ್ತು. ಹಲವಾರು ಮೀನುಗಳು ನಾಪತ್ತೆಯಾಗಿರುವುದು ಅದರ ಗಮನಕ್ಕೆ ಬಂತು. ಅಲ್ಲಿ ಏನೇನು ನಡೆಯುತ್ತಿದೆ ಎಂದು ಅದಕ್ಕೆ ತಿಳಿಯಿತು. ಮರುದಿನ ಅಲ್ಲಿಗೆ ಕೊಕ್ಕರೆಗಳು ಬಂದಾಗ ಆಮೆಯು ಕೊಕ್ಕರೆಯನ್ನ ನನ್ನನ್ನು ನದಿಗೆ ಕರೆದೊಯ್ಯಿ ಎಂದಿತು. ಮೊದಲು ತನ್ನನ್ನೇ ಒಯ್ಯಬೇಕೆಂದು ಅದು ಒತ್ತಾಯಿಸಿತು. ಮೀನುಗಳನ್ನು ರಕ್ಷಿಸಿದಾಗಿ ಸತ್ಯ ಏನೆಂದು ಅವುಗಳಿಗೆ ತಿಳಿಸುವುದಾಗಿ ಆಮೆ ಭರವಸೆ ನೀಡಿತ್ತು. ತಾನು ವಾಪಸ್ಸು ಬರದು ಹೋದರೆ ಏನು ಅನಾಹುತವಾಗಿದೆ ಎಂದು ತಿಳಿಯಬೇಕೆಂದು ಮೀನುಗಳಿಗೆ ಹೇಳಿತು. ಕೊಕ್ಕರೆಗಳು ಒಂದು ಉದ್ದನ ಕೋಲನ್ನು ತಂದವು. ಅದನ್ನು ಬಾಯಿಯಲ್ಲಿ ಕಚ್ಚಿಕೊಳ್ಳುವಂತೆ ಅವು ಆಮೆಗೆ ಹೇಳಿದವು. ಆಮೇಲೆ ಅವು ಕೋಲುಗಳನ್ನು ಕಾಲಿನಲ್ಲಿ ಹಿಡಿದುಕೊಂಡು ಆಕಾಶದಲ್ಲಿ ಹಾರಿದವು. ದಾರಿಯಲ್ಲಿ ಬೆಟ್ಟದ ಬುಡದಲ್ಲಿ ಮೀನುಗಳ ಎಲುಬುಗಳು ನೋಡಿ ಆಮೆಯು ನಿಲ್ಲಿ ನಿಲ್ಲಿ, ನಾನು ಇಲ್ಲಿ ಇಳಿಯಬೇಕು ಎಂದು ಕೂಗಿತು. ಆದರೆ ಅದು ಬಾಯಿ ತೆರೆದೊಡನೆ ಕೆಳಗೆ ಬಿದ್ದು ಬಿಟ್ಟಿತು. ಕೊಕ್ಕರೆಗಳು ಮತ್ತೆ ಮೀನು ಸಾಗಿಸಲು ಕೆರೆಗೆ ಬಂದವು. ಆದರೆ ಆಮೆ ವಾಪಸ್ಸು ಬಂದಿಲ್ಲವಾದುದರಿಂದ ಕೊಕ್ಕರೆಗಳಿಂದ ತಮಗೆ ಅಪಾಯವಿದೆ ಎಂದು ತಿಳಿದ ಮೀನುಗಳು ನೀರಿನ ಮೇಲೆ ಬರಲೇ ಇಲ್ಲ. ನಿಮ್ಮ ಬಾಯಿಗೆ ಆಹಾರವಾಗುವ ಬದಲು ನಾವು ಈ ಕೆರೆಯಲ್ಲೇ ಸಾಯುತ್ತೀವಿ ಎಂದು ಹೇಳಿದ ಮೀನುಗಳು ನೀರಿನ ಆಳಕ್ಕೆ ಹೋದವು.
ಕುತಂತ್ರ ಬುದ್ಧಿಯವ್ರನ್ನ ನಂಬಾರ್ದು.
ನಂಬಾರ್ದು ಅಷ್ಟ.
ಇವೆಲ್ಲ ಕತೆಗಳು ಕೇಳಿದ್ರೆ ನಮ್ಮದು ಪ್ರೈಮರಿ ನೆನಪಾಗುತ್ತೆ ನನಗೆ. ಪ್ರೈಮರಿ ಒಳಗೆ ಎರಡನೇತೆ ಮೂರನೇತೆಕ ಒಂದಿಷ್ಟು ಕತೆಗಳು ಇರ್ತಿದ್ವು. ಎಷ್ಟು ಚಂದ ಅವೆಲ್ಲ. ಅವಾಗ ಬೇಸರ ಅನಿಸ್ತಿತ್ತು, ಏನೋ ಮಾರ ಏನು ಕತೆಗಳು ಅಂತೇಳಿ. ಈಗ ಅವನ್ನೆಲ್ಲ ಓದಿದ್ರೆ ಇಷ್ಟ ಆಗುತ್ತೆ. ಇವು ಒಂಥರ ಕತೆಗಳು. ಈಗ ಒಂದು 100 ಕತೆ ಅದಾವೆ ಈ ಬುಕ್ದೊಳಗೆ, ಒಟ್ಟು ಒಂದು 89 ಓದ್ಯಾಳ ಈಗ. ಓಕೆ, ನಾನು ಈಗ <coughs> ಜಲ್ದಿ ಮಕ್ಕೋತೀನಿ. ಜಲ್ದಿ ಮಕ್ಕೊಂಡು ನಾಳೆ ಫುಲ್ ರೆಡಿ ಆಗಬೇಕು ಟ್ಯಾಬ್ಲೆಟ್ ತೊಗೊಂಡು. ಓಕೆ, ಇಷ್ಟಿತ್ತು ವ್ಲಾಗು. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್ ಬಾಯ್ ಹೇಳು.
ಬಾಯ್.
ಬಾಯ್.